ನಮಸ್ಕಾರ ಸ್ನೇಹಿತರೆ, ಸುಪ್ರಸಿದ್ಧ ಪುಣ್ಯಕ್ಷೇತ್ರ ಉಡುಪಿಯಿಂದ ಸುಮಾರು 5 ಕಿಲೋಮೀಟರ್ ಪಶ್ಚಿಮಕ್ಕೆ ಸಮುದ್ರಕ್ಕೆ ಮುಖ ಮಾಡಿ ನಿಂತಿರುವ ಕೊಡವೂರು ಶ್ರೀ ಶಂಕರನಾರಾಯಣ ದೇವಸ್ಥಾನವು ತುಂಬಾ ಪುರಾತನವಾದುದು. ಶ್ರೀ ಶಂಕರನಾರಾಯಣನನ್ನು ಸಾಕ್ಷಾತ್ಕರಿಸಿಕೊಂಡ ಕ್ರೋಡ ಮುನಿಯಿಂದಾಗಿ ಈ ಕ್ಷೇತ್ರಕ್ಕೆ ಕ್ರೋಡಾಶ್ರಮವೆಂದು ಹೆಸರು ಬಂದರೂ ಸಹ ವಾಡಿಕೆಯ ಹೆಸರು ಕೊಡವೂರು ಅಂತಾನೆ ಆಗಿದೆ. ಹಳೆಯ ಶಾಸನಗಳಲ್ಲಿ ಕೊಡವೂರು, ಕೊಂಡವೂರು, ಕೊಡವೂರು, kodavooru ಅಂತ ಉಲ್ಲೇಖಿಸಲ್ಪಟ್ಟಿವೆ. ಈ ಕ್ಷೇತ್ರದ ಬಗ್ಗೆ ವಿವರವಾದ ಮಾಹಿತಿಗಳು ಹಳೆಯ ತಾಳೆಯ ಗರಿ ಗ್ರಂಥ ಪರ್ವತ ಪುರಾಣದಲ್ಲಿ ಲಭ್ಯ ಇವೆ. ವರ್ಷವಿಡೀ ಹಬ್ಬ ಹರಿದಿನಗಳ ಸಂಭ್ರಮದಿಂದ ಈ ದೇವಸ್ಥಾನವು ಆಸ್ತಿಕ ಬಂಧುಗಳನ್ನ ಕೈಬೀಸಿ ಕರಿತಾ ಇದೆ. ಇಲ್ಲಿಗೆ ತಲುಪೋದಿಕ್ಕೆ ಉಡುಪಿಯಿಂದ ಸುಸಜ್ಜಿತವಾದ ಬಸ್ ಸೌಕರ್ಯ ಇದೆ. ಉಡುಪಿಗೆ ಬಂದ್ರೆ malpe ಯಿಂದ ಕೊಡವೂರಿಗೆ ಬರ್ಬೋದು. ಉಡುಪಿ ಆದಿ ಉಡುಪಿ ಮೂಡುಬೆಟ್ಟುಯಿಂದ ಕೂಡ ಕೊಡವೂರಿಗೆ ಬರ್ಬೋದು. ಹಾಗೇನೆ ಉಡುಪಿ ಕಲ್ಯಾಣಪುರದಿಂದ ಕೂಡ ಕೊಡವೂರಿಗೆ ಬರ್ಬೋದು. ಹೀಗೆ ಮೂರು ಮಾರ್ಗಗಳಿಂದ ಬಸ್ ಸೌಕರ್ಯ ಇದೆ. malpe ಗೆ ಉಡುಪಿಯಿಂದ ಪ್ರತಿ 5 ನಿಮಿಷಕ್ಕೆ ಒಂದರಂತೆ ಬಸ್ ಇದೆ. malpe ಯಲ್ಲಿ ಇಳಿದು ರಿಕ್ಷಾ ಮೂಲಕ ಕೂಡ ಕೊಡವೂರಿಗೆ ಬರ್ಬೋದು. ಇದೇ ನವೆಂಬರ್ 30ರಂದು ಲಕ್ಷ ದೀಪೋತ್ಸವವಿದ್ದು, ತಾವು ಕೂಡ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಡಿ.